ಸರ್ ಈ ಕಡೆ ಸರ್.
ನೀರಿಂದ
ವೈಡಾಗ್ರಿ ವೈಡಾಗ್ರಿ ವೈಡಾಗ್ರಿ. ಏ ಅಣ್ಣ ನೀನು ಅಣ್ಣ ಅಣ್ಣ ಅಡ್ಡ ಮಾಡೋಣ ಮೊಬೈಲ್.
ಈಗಾಗಲೇ ಕೂಡ ಮಾನ್ಯ
I ತೆಗಿನ ಹೇಳ್ತೀನಿ ತೆಗೆ
ಮುಖ್ಯಮಂತ್ರಿಯವರು ಮತ್ತು ಉಪಮುಖ್ಯಮಂತ್ರಿ ಆಗಿರುವಂಥ ನಮ್ಮ DK Shivakumar ಸಾಹೇಬರು ಏನು ನಮ್ಮ ಜಿಲ್ಲೆಯ ಪರವಾಗಿ ನಮ್ಮ ಜಿಲ್ಲೆಯ ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ಮತ್ತು ಬಳ್ಳಾರಿ ಗ್ರಾಮಾಂತರಕ್ಕೆ ಮತ್ತು ಪಾರ್ಟ್ ಆಫ್ ತಿರುಮುಖ ಏನು ಒಂದು TMC ನೀರು ಬೇಕಂತೇಳಿ ನಮ್ಮ ಮನವಿ ಮಾಡಿದಾಗ ಮಾನ್ಯ ಉಪಮುಖ್ಯಮಂತ್ರಿಯವರು ಇರಿಗೇಷನ್ ಅಂದರೆ ಅವರೇ ನಮ್ಮ
ಅಣ್ಣ.
ಸರ್, ಲೋಗೋಗಳು ಡೌನ್ ಮಾಡ್ರಿ ಸ್ವಲ್ಪ.
ನೀರಾವರಿ ಇಲಾಖೆಯ ಮಂತ್ರಿಗಳಾಗಿದ್ದಾರೆ. ಅವರಿಗೆ ಒಂದು ಮನವಿ ಮಾಡಿದಾಗ ಬೆಳೆಗಳ ಹಾನಿ ಆಗ್ತಿದ್ದಾವೆ, ಬರಗಾಲ ಇದ್ದಿದ್ದಕ್ಕೆ ಮಳೆ ಕೂಡ ಕಡಿಮೆ ಆಗಿದೆ, ಒಂದು ಸ್ಟ್ಯಾಂಡಿಂಗ್ ಕ್ರಾಪ್ಗೆ ನೀರು ಬೇಕಂತ ಕೇಳಿದಾಗ ನಮ್ಮ ಮನವಿಗೆ ಮೆಚ್ಚಿ, ಅಂದರೆ ನಮ್ಮ ಮನವಿಗೆ ಒಪ್ಪಿ ಇವಾಗ ಏನು ನಮ್ಮಲ್ಲಿರುವಂಥ ಸ್ಟಾಕಲ್ಲಿ ಒಂದು TMC ನೀರನ್ನು ಬಳಸಲಿಕ್ಕೆ, ಅರ್ಧ TMC ನೀರನ್ನು ಬಳಸಲಿಕ್ಕೆ ಈಗಾಗಲೇ ಕೂಡ ಅವಕಾಶ ಕೊಟ್ಟಿದ್ದಾರೆ. 10 ದಿನಗಳ ಕಾಲ ಅಂದರೆ 1,000 ಕ್ಯೂಸೆಕ್ಸ್ ಅಂತಲೇ 10 ದಿನಗಳ ಕಾಲ ಮಾಡಿದ್ರೆ ಒಂದು TMCಗಿಂತ ಬಿಲೋ ಕಡಿಮೆ ಆಗುವಂಥ ಒಂದು ಇವತ್ತೇನು ನಾವು 0.85 TMC ವರೆಗೆ ಅಂದರೆ ಒಂದು TMC ಹತ್ರ ಹತ್ರ ಬಂದೇ ಬರುತ್ತೆ. ಆ ರೀತಿಯಾಗಿ ನಾವು ಮನವಿ ಮಾಡಿದಾಗ ಮಾನ್ಯ ಉಪಮುಖ್ಯಮಂತ್ರಿಯವರು ನೀರಾವರಿ ಸಲಹಾ ಸಮಿತಿಗೆ ಅಧ್ಯಕ್ಷರಿಗೆ ಮಾನ್ಯ ಶಿವರಾಜ್ ತಂಗಡಗಿ ಅವರಿಗೆ ಹೇಳಿ ನೀರನ್ನು ಬಿಡಿಸಿದ್ದಾರೆ.
ಸರ್ ನಿಂತು ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ತಲೆ ಬರ್ತದೆ. ಹಾಂ ಓಕೆ ಸರ್, ಹೋಗ್ರಿ. ಓಕೆ ಡನ್.
ಈಗ ಅರ್ಧ TMC ಬಿಟ್ಟಿದ್ದಾರೆ. 5 ದಿನ ಅಂದರೆ 18ರಿಂದ 19ನೇ ತಾರೀಕುವರೆಗೆ ಬಿಡ್ತೀವಿ ಅಂತ ಹೇಳಿ, ಇಲ್ಲ ಆನ್ ಅಂಡ್ ಆಫ್ ಇಲ್ಲ, ಇನ್ನು 19ನೇ ತಾರೀಕುವರೆಗೆ ಬಿಡೋದಿದೆ.
ಕಂಟಿನ್ಯೂ ಇರುತ್ತೆ ಸರ್? ಆನ್ ಅಂಡ್ ಆಫ್
ಇನ್ನೊಂದು ಬಹುಮುಖ್ಯವಾದಂಥ ಪ್ರಾಬ್ಲಮ್ ಏನಾಗಿದೆ ಅಂದರೆ ಡ್ಯಾಮಲ್ಲಿ ನೀರು ಕೂಡ ಇಲ್ಲ. ನಾವು ಈಗಾಗಲೇ ಕೂಡ ಕುಡಿಯೋ ನೀರಿಗೆ ಕಡಿಮೆ ಪ್ರಮಾಣದಲ್ಲಿದ್ದೀವಿ. ಡೆಡ್ ಸ್ಟೋರೇಜ್ವರೆಗೆ ಎಲ್ಲಿ ಬರುತ್ತೋ ಅಲ್ಲಿವರೆಗೆ ನೋಡ್ತಾ ಇದ್ದೀವಿ ನಾವು. ಅದೇ ರೀತಿಯಾಗಿ ಕುಡಿಯೋ ನೀರಿನ ಜೊತೆಗೆ ರೈತರ ಹಿತ ಕೂಡ ಕಾಪಾಡ್ಕೋಬೇಕಂತೇಳಿ, ಯಾಕಂದರೆ ಅದರಲ್ಲಿ ಮುಖ್ಯವಾಗಿ ಕಂಪ್ಲಿ ಮತ್ತು ಬಳ್ಳಾರಿ ಗ್ರಾಮಾಂತರ ಭಾಗದಲ್ಲಿ ಅನೇಕ ಜನ ರೈತರು ಸುಮಾರು ನನಗೆ ತಿಳಿದಂಗೆ ಒಂದು ಸಾವಿರಾರು ಕೋಟಿ, 1,000ಕ್ಕೂ ಮೇಲ್ಪಟ್ಟು ಕೋಟಿಯಷ್ಟು ಬೆಳೆ ಹಾನಿಯಾಗಿದೆ ಇವತ್ತೇನು ನಮ್ಮ ಮಿರ್ಚಿ ಇದಕ್ಕೆ.
ಅಣ್ಣ
ಅಂದರೆ ಈಗಾಗಲೇ ಕೂಡ ಭತ್ತ ಕಟಾವು ಆಗ್ತಾ ಇದೆ, ಮಳೆನೂ ಕಡಿಮೆ ಆಗಿದ್ದಕ್ಕೆ ಈ ಪ್ರಾಬ್ಲಮ್ ಆಗಿದೆ.
ಮೊಬೈಲ್ ಎತ್ತಿರಿ, ಮೊಬೈಲ್ ಎತ್ತಿ ಮೇಲೆ, ಕೈ ಎತ್ತಿ ಮೇಲೆ.
ಇವತ್ತು ಅಡ್ಜಸ್ಟ್ಮೆಂಟ್ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಮಾನ್ಯ ನಮ್ಮ ನೀರಾವರಿ ಮಂತ್ರಿಗಳಾದ DCM ಅವರು ಶಿವಕುಮಾರ್ ಸಾಹೇಬರು ಆಂಧ್ರದವರ ಮುಖ್ಯಮಂತ್ರಿಯವ್ರ ಜೊತೆ ಕೂಡ ಮಾತಾಡಿದ್ದಾರೆ.
ಅಣ್ಣ ಹಿಂದೆ ಅಣ್ಣ, ಹಿಂದೆ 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 ಹಿಂದೆ.
ಅವ್ರ ಶೇರಲ್ಲಿರುವಂಥ ಒಂದು 5.5 TMC ನಮಗೊಂದು TMC ಕೊಡಿ, ಮುಂದಕ್ಕೆ ಅರೇಂಜ್ಮೆಂಟ್ ಮಾಡೋಣ ಅಂತ ಹೇಳಿದ್ರೆ ಅದರ ಪತ್ರದ ಮೂಲಕ ಈಗಾಗಲೇ ಕೂಡ ಕಳಿಸಿದ್ದಾರೆ. ನಮ್ಮ SS ಅವ್ರ SS ಮಾತಾಡ್ತಿದ್ದೀವಿ. ಬಹುಶಃ ನೀರು ಅವರು ಕೂಡ ಪೂರಕವಾಗಿ ಅಂದರೆ ಕುಡಿಯೋ ನೀರಿನ ಲಭ್ಯತೆ ನೋಡಿಕೊಂಡು, ಅವರ ನೀರಿನ ಲಭ್ಯತೆ ನೋಡ್ಕೊಂಡು ನಮಗೆ ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ.
ಸರ್, ಈ ಬೆಳಗಾವಿ ಇನ್ಸಿಡೆಂಟ್
ಸರ್, ಈಗ ವಿಚಾರವಾಗಿ ಸಾಕಷ್ಟು ಈಗ ಬಿಜೆಪಿ ನಾಯಕರು ಎಲ್ಲ ಜಿಲ್ಲಾದ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಸರ್. ಇದೊಂದು ಕಾಂಗ್ರೆಸ್ ಅವರಿಗೆ ಆರೋಪಿಗಳನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಅಂತ ಆರೋಪಿಸಿ ಪ್ರೊಟೆಸ್ಟ್.
ಡೌನಿ ಚುಮ್ಮ.
ಖಂಡಿತವಾಗಿ ನಾನು ಕೂಡ ಪರಿಶಿಷ್ಟ ಪಂಗಡದ ಕಲ್ಯಾಣ ಇಲಾಖೆ ಸಚಿವನಾಗಿ ನಾನು ಕೂಡ ಆ ಮಹಿಳೆಯರನ್ನು ಭೇಟಿ ಮಾಡಿದೆ. ನಾನು ಅಲ್ಲಿರುವಂತ ಕೂಲಂಕುಷವಾಗಿ ತೆಗೆದುಕೊಂಡೆ. ಎರಡು ಅಂದ್ರೆ ಒಬ್ಬ ಇಬ್ರು ಅಂದ್ರೆ ಪ್ರೇಮ ಮಾಡ್ಕೊಂಡು, ಅಂದ್ರೆ ಈ ಇವತ್ತಿನ ಸಂತ್ರಸ್ತರ ಮಗ ಮತ್ತು ಹುಡುಗಿ ಆ ಕಡೆ ಈ ಕಡೆ ಸ್ವಲ್ಪ ಗೊಂದಲ ಆಗಿ ಎಲ್ಲರೂ ಒಂದೇ ಸಮಾಜದವರಾಗಿದ್ದಾರೆ, ವಾಲ್ಮೀಕಿ ಸಮಾಜದವರಾಗಿದ್ದಾರೆ.
ಸರ್, ಲೋಗೋ ಡೌನ್ ಮಾಡ್ರಿ ಒಂಚೂರು, ಡೌನ್ ಮಾಡ್ರಿ
ಅವ್ರನ್ನ ಆ ರೀತಿ ಮಾಡಿರೋದು ನಿಜವಾಗ್ಲೂ ಬಹಳಷ್ಟು ಶೋಷಣೀಯ. ಇವತ್ತು ಯಾರೇ ಒಂದು ಹೆಣ್ಣು ಮಗಾದ್ರೂ ಕೂಡ ನಮ್ಮ ಭಾರತ ದೇಶದಲ್ಲಿ ಇಂಥ ನಡೆಯಲ್ಲ. ನಾವು ಅದನ್ನು ಕ್ರಮ ಖಂಡಿಸಿದೀವಿ. ಅದರ ಜೊತೆಗೆ ಎಲ್ಲ ಆರೋಪಿಗಳನ್ನ ಈಗಾಗಲೇ ಕೂಡ ನಾವು ಅರೆಸ್ಟ್ ಮಾಡಿದೀವಿ. ಅವ್ರು ಏನು ಅಲ್ಲಿ ನಡೆದಿದೆ, ಅವ್ರಿಗೆ ಏನು ಪ್ರಾಬ್ಲಮ್ ಆಗಿದೆ, ಅವ್ರು ಯಾವ ರೀತಿ ಮಾಡಿದಾರೆ ಅಂತೇಳಿ ಅವ್ರಿಗೆ ಆರೋಪಿಗಳನ್ನ ಅರೆಸ್ಟು ಮಾಡಿದೀವಿ, ಬಂಧಿಸಿದೀವಿ. ಅದ್ರ ಜೊತೆಗೆ ಕಾನೂನಿನ ಯಾವ ರೀತಿ ಮಾಡಬೇಕು ಮಾಡ್ತಾ ಇದ್ದೀವಿ.
ಸರ್, ಲೋಗೋ ಡೌನ್ ಮಾಡ್ರಿ
ನಮ್ಮ ಮುಖ್ಯಮಂತ್ರಿಯವರು, ಮಾನ್ಯ ಮುಖ್ಯಮಂತ್ರಿಯವರು, ಗೃಹ ಮಂತ್ರಿಯವರು, ಉಪಮುಖ್ಯಮಂತ್ರಿಯವರು, ನಾನು ಮತ್ತು ಮಹಿಳಾ ಕಲ್ಯಾಣ ಸಚಿವರು ಅವರು ಕೂಡ ಅಲ್ಲಿಗೆ ಹೋಗಿ ಭೇಟಿ ನೀಡಿ ಬಂದಿದ್ದಾರೆ. ನಾನು ಕೂಡ ಭೇಟಿ ನೀಡಿ ಬಂದಿದ್ದೀನಿ. ಅವರ ಆರೋಗ್ಯದಲ್ಲಿ ಚೇತರಿಕೆ ಆಗಿದೆ, ಅವ್ರಿಗೇನು ತೊಂದರೆ ಆಗಿಲ್ಲ. ಅವ್ರಿಗೆ ಸರ್ಕಾರದ ವತಿಯಿಂದ ನಾವು ಏನು ಅವ್ರ ರಕ್ಷಣೆ ಕೊಡಬೇಕು ಆ ರಕ್ಷಣೆ ಕೊಡ್ತಾ ಇದ್ದೀವಿ.
ಸರ್, ಈಗ ಮಣಿಪುರಲ್ಲಿ ಇನ್ಸಿಡೆಂಟ್ ಆದಾಗ ಕೇಂದ್ರ ಸರ್ಕಾರ ಮಾತಾಡ್ತಾರೆ, ನಮ್ಮ ರಾಜ್ಯದಲ್ಲಿ ಆದಾಗ ಮಾತಾಡ್ತಾರೆ, ನಿಯೋಗ ಕಳಿಸ್ತಾರೆ.
ಒಂಚೂರು ಹಿಂದೆ ಸರಿ ನೀವು ಕೈ ದೂರ ನಿಂತ್ಕೊಡ್ರಿ.
ಈ ಬಗ್ಗೆ ನೀತಿ
ಮೂರೇ ಸರ್,
ಇಲ್ಲ, ಖಂಡಿತವಾಗಿ ನೋಡಿ, ಅವ್ರಿಗೆ ಕೇಂದ್ರ ಸರ್ಕಾರದಲ್ಲಿರುವಂಥವ್ರು ಯಾವ ರೀತಿ ಆದ್ರೂ ಕೂಡ ಬಳಸ್ಕೊಳ್ತಾರೆ ಎಲ್ಲ ವಿಚಾರಗಳನ್ನ. ಅವ್ರಿಗೇನು ಈ ವಿಚಾರನ ಬೇರೆ, ಮಣಿಪುರ ಇನ್ಸಿಡೆಂಟೇ ಬೇರೆ, ಇದಕ್ಕೂ ಅದಕ್ಕೂ ಕಂಪೇರ್ ಮಾಡಿಕೊಂಡ್ರೆ ಅದ್ರ ಬೇಕಾದಂತ ವ್ಯತ್ಯಾಸ ಇದೆ. ಆದ್ರೆ ಪ್ರಕರಣ ಒಂದೇ ಆಗಿರ್ಬೋದು. ಮಹಿಳೆಯರನ್ನ ಒಂದು ಕಂಬಕ್ಕೆ ಕಟ್ಟಿ ಹಾಕುವಂಥದ್ದನ್ನು ಯಾರು ಕೂಡ ಸಹಮತ ವ್ಯಕ್ತಪಡಿಸಲ್ಲ. ಆದ್ರೆ ನಮ್ಮ ಬೆಳಗಾವಿಯಲ್ಲಿ ಆಗಿರೋದ ಪ್ರಕರಣ ಬೇರೆ. ಅದನ್ನ ವಿನಾಕಾರಣ ಇವತ್ತು ರಾಜ್ಯದಂತ ಒಂದು ಡೋಂಗಿ ರಾಜಕಾರಣ, ಅವರು ಡೋಂಗಿ ರಾಜಕಾರಣ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು. ಇವತ್ತು ಬಹುಶಃ ಅವರು ಇದನ್ನು ಕೂಡ ಒಂದು ಯಾವುದೋ ಒಂದು ಪ್ರಕರಣಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಸರ್ಕಾರ ಈಗಾಗಲೇ ಕೂಡ ಸಂತ್ರಸ್ತರಿಗೆ ಮತ್ತು ಅಲ್ಲಿ ಆರೋಪಿಗಳಿಗೆಲ್ಲ ಕೂಡ ಬಂಧಿಸಿದೀವಿ. ನಾವು ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಅಂತ ಅಹಿತಕರ ಘಟನೆ ಮಾಡಲಿಕ್ಕೆ ನಾವು ಬಿಡಲ್ಲ.
ಸರ್, ಈಗ ಸಂಸತ್ನಲ್ಲಿ
6 ತಿಂಗಳಾಗಿದೆ. ಪಕ್ಷದ
ಜಿಲ್ಲೆಯವರಿದ್ದೀರಿ ನೀವು, ಕ್ರೀಡಾ ಸಚಿವರು. ವಿಜಯನಗರ ಜಿಲ್ಲೆಗೆ 6 ತಿಂಗಳಾದ್ರೂ ತಾವು ಅಫಿಷಿಯಲ್ ವಿಸಿಟ್ ಇಲ್ಲ, ಅಸಮಾಧಾನ ಇದೆನಾ?
ಒಂದು ಅಫಿಷಿಯಲ್ ವಿಸಿಟ್, ಇದುವರೆಗೆ ಅಫಿಷಿಯಲ್ ವಿಸಿಟ್ ಆಗಿಲ್ಲ ಸರ್.
ಮತ್ತೆ ಬಳ್ಳಾರಿ, ಅಖಂಡ ಬಳ್ಳಾರಿ ಅಂತಕ್ಕಂಥ
ಯಾಕಂದ್ರೆ ಇಲ್ಲಿ ಇಲ್ಲ ಸರ್, ಇಲ್ಲಿ ಬಹಳಷ್ಟು ಜನ
ಮೂರು ಸರ್.
ಹೇಳಿಕೆಗಳನ್ನು ಹೇಳ್ತಾ ಇದ್ದಾರೆ.
ಕ್ರೀಡಾ ಪಟುಗಳಿದ್ದಾರೆ, ಸುಸಜ್ಜಿತವಾದ ಕ್ರೀಡಾಂಗಣ ಇಲ್ಲ.
ನೀವು ಕರಿ, ನೀವು ಕರೀರಿ, ಈ ಕಡೆ ಮುಖ, ನೀವು ಕರೀರಿ, ಈ ಕಡೆ ಮಾಡ್ತಾರೆ ಅವ್ರು.
ಅವ್ರದ್ದೇನ್ ಆರೋಪ ಅಂದ್ರೆ ಇಲ್ಲ, ಇವ್ರ ವಿಭಜನೆ ಬಗ್ಗೆ ಅವರಿಗೆ ಅಸಮಾಧಾನ ಇತ್ತು, ಹಂಗಾಗಿ ವಿಜಯನಗರ ಜಿಲ್ಲೆನ ಅವರು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಆರೋಪ.
ಇಲ್ಲ, ಖಂಡಿತವಾಗಿ ಅಂತದಕ್ಕೆ ಏನಿಲ್ಲ. ವಿಜಯನಗರ ಜಿಲ್ಲೆ ಕೂಡ ನಮ್ಮ ಜಿಲ್ಲೆನೇ. ಅವಿಭಾಜ್ಯ ಇದ್ದಾಗ ನಾವೆಲ್ಲರೂ ಕೂಡ ಆವಾಗ ಅಖಂಡ ಜಿಲ್ಲೆ ಇದ್ದಾಗ ನಾವೆಲ್ಲ ಒಂದೇ ಇದ್ದೇವೆ. ಇವಾಗ ಅಣ್ಣ ತಮ್ಮನ ರೀತಿಯಲ್ಲಿ ಇದ್ದೀವಿ. ನಮಗೆ ಸರ್ಕಾರದ ನೀತಿಗಳನ್ನ ಯಾವತ್ತೂ ಕೂಡ ನಾವು ಅದಕ್ಕೆ ಏನು ಗೌರವ ಕೊಡೋದು ನಮ್ಮ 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 ಪಾರ್ಟಿ ಕಲಿಸಿರೋದನ್ನ ನಾವು ಅಂತ ರೀತಿ ಅಂತೇಳಿ ಇದನ್ನು ಯಾವತ್ತೂ ಕಡೆಗಣನೆ ನೀಡುವಂತಿಲ್ಲ. ವಿಜಯನಗರ ಜಿಲ್ಲೆಗೆ ಸುಸಜ್ಜಿತವಾದಂಥ ನಮ್ಮ ಇಲಾಖೆಯಿಂದ, ಕ್ರೀಡಾ ಇಲಾಖೆಯಿಂದ ಆಗಿರ್ಬೋದು, ಪರಿಶಿಷ್ಟ ಪಂಗಡದಿಂದ ಇವತ್ತು ನಾನು ಬಂದಾಗ ನಮಗೆ ಇಲ್ಲಿನ ಉಸ್ತುವಾರಿ ಮಂತ್ರಿಗಳು ಇಬ್ಬರು ಸೇರಿ ಬರ್ಬೇಕಂತೇಳಿ ಪ್ಲಾನ್ ಆಗಿದೆ. ನಾನು ಬೇರೆ ಜಿಲ್ಲೆಗಳಿಗೆಲ್ಲ ಹೋಗಿ ಪ್ರವಾಸ ಮಾಡಿ ಬರ್ತಾ ಇದ್ದೀನಿ. ಕಲಬುರಗಿ ಆಗಿರ್ಬೋದು, ಇವತ್ತು ಬೀದರ್ ಆಗಿರ್ಬೋದು, ಬಾರ್ಡರ್ಗಳೆಲ್ಲ ಮೈಸೂರು ಆಗಿರ್ಬೋದು, ಚಾಮರಾಜನಗರ ಆಗಿರ್ಬೋದು, ಇಂಥ ಬೇರೆ ಬೇರೆ ಜಿಲ್ಲೆಗಳಲ್ಲೆಲ್ಲ ಕವರ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇಲ್ಲಿ ಕೂಡ ಬಂದೇ ಬರ್ತೀನಿ ಬರೋ ತಿಂಗಳಲ್ಲಿ.
ಸರ್, ಯಾಕೆ
ಇಲ್ಲ, ನಮ್ಮ ಮನೆ ಇದು, ನನ್ನ ಮನೆಗೆ ಯಾವಾಗಾದ್ರೂ ಬರ್ಬೋದು. ಇಲ್ಲ, ನನ್ನ ಮನೆಗೆ ಯಾವಾಗಾದ್ರೂ ಬರ್ಬೋದು. ಗಂಡು ಮೆಟ್ಟಿನ ನಾಡಂತೇಳಿ ಹೆಸರುವಾಸಿ ಆಗಿರುವಂತ ನಮ್ಮ ಹೊಸಪೇಟೆಯಲ್ಲಿ ಇವತ್ತು ನನ್ನ ಕ್ಷೇತ್ರ ತರನೇ ನಾನು ನೋಡ್ತೀನಿ.
ನಿಮ್ಗೇನ್ ಜಿಲ್ಲೆ ವಿಭಜನೆ ಬಗ್ಗೆ ಅಸಮಾಧಾನ ಇಲ್ಲ, ಇದು ಈಗಂತಿಲ್ಲ. ನೀವು ಒಂದ್ 2-3 ಸಲ ಮೊದ್ಲಿತ್ತು, ಈಗ ಇಲ್ಲ ಸರ್.
ಮೊದ್ಲಿತ್ತು, ಖಂಡಿತವಾಗಿ ಮೊದ್ಲಿತ್ತು. ಯಾಕಂದ್ರೆ ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದ್ರು. ನಮ್ಗೆ ಯಾಕಂದ್ರೆ ಹಂಪಿ ಮೇಲೆ ವಿಶೇಷವಾದಂತ ಪ್ರೀತಿ, ಹಂಪಿ ನಮ್ಮನ್ನ ಬಿಟ್ಟು ಹೋಗುತ್ತೆ ಅಂತೇಳಿ.
ಹಂಪಿನ ಕಳ್ಕೊಂಡ್ರಲ್ಲ ಅಂತ.
ಅದಕ್ಕಿಂತ ಜಾಸ್ತಿಯಾಗಿ ನಮ್ಗೆ ತುಂಗಭದ್ರಾ ನೀರು ಡ್ಯಾಮ್ ಇರುವಂತದ್ದನ್ನ ಬಿಟ್ಟು ಹೋಗುತ್ತೆ ಅಂದ್ರೆ ನೋವು ಇರುತ್ತೆ. ಯಾರೇ ಆಗ್ಲಿ ಕೂಡ ಮನೆಯಲ್ಲಿ ಒಬ್ಬ ತಮ್ಮ ಅಣ್ಣ ತಮ್ಮ ಬೇರೆ ಆಗ್ತಾರೆ ಅಂದ್ರೆ ನೋವು ಇರುತ್ತೆ.
ಸರ್ ಹಿಂದೆ ಸರ್, ಹಿಂದೆ ಹಿಂದೆ ಹಿಂದೆ
ಆ ನೋವನ್ನೇ ಹೊರತುಪಡಿಸಿ ಇವತ್ತು ನಾವೆಲ್ಲ ಕೂಡ ಅಖಂಡ ಜಿಲ್ಲೆ ರೀತಿಯಾಗಿ ಆಗಿರುವ ಅವಳಿ ಜಿಲ್ಲೆಗಳು ಅಣ್ಣ ತಮ್ಮದ ರೀತಿಯಲ್ಲಿ
ಡಿಸ್ಟರ್ಬ್ ಮಾಡಿ ಕ್ಯಾಮ್ರಾ ಮೇಲೆ ಇಟ್ಕೊ. ಸರ್, ಈ ಅರ್ಜಿ ಸಲ್ಲಿಸಕ್ಕೆ ನಿಮ್ಮ ಬ್ರದರ್, ನಿಮ್ಮ ಹಳೆ ಅವರು ಅರ್ಜಿ ಸಲ್ಲಿಸ್ಬೋದು.
ಯಾರು ಇದು ಪ್ರಜಾಪ್ರಭುತ್ವದಲ್ಲಿ ಇವತ್ತು ಪರಿಶಿಷ್ಟ ಪಂಗಡದ ಅದಕ್ಕೆ ಮೀಸಲಾಗಿದೆ. ನನ್ನ ಬ್ರದರು ಸಲ್ಲಿಸ್ಬೋದು, ಇನ್ನೊಬ್ರು ಸಲ್ಲಿಸ್ಬೋದು, ಇನ್ನೊಬ್ರು ಯಾರೇ ಯಾರೇ ಆಗ್ಲಿ ಕೂಡ ಕಟ್ಟ ಕಡೆ ಕಾಂಗ್ರೆಸ್ ವ್ಯಕ್ತಿ ಯಾರಾದ್ರೂ ಕೂಡ ಅವರು ಅರ್ಜಿ ಸಲ್ಲಿಸ್ಬೋದು. ಅದನ್ನು ಪರಿಗಣಿಸ್ತೀವಿ ನಾವು. ನಾವು ಇವತ್ತು ನನ್ನ ಅಣ್ಣ ಕೂಡಲೇ ಟಿಕೆಟ್ ಬರುತ್ತೆ ಅಂತ ಹೇಳಲ್ಲ, ನನ್ನ ಅಳಿ ಅಂತ ಹೇಳಿ ಬರುತ್ತೆ. ಇದು ನಮ್ಮ ಪಾರ್ಟಿ ಸಿದ್ಧಾಂತಗಳು, ಪಾರ್ಟಿಯ ಹೈಕಮಾಂಡ್ಗಳು, ಇದು ನಮ್ದು ಪ್ರಕ್ರಿಯೆ ಇದೆ. ಎಲೆಕ್ಟೆಡ್ ಅಂದ್ರೆ ಯಾವ ರೀತಿ ನಾವು ಎಲೆಕ್ಟ್ ಮಾಡ್ಬೇಕು ಅದರಲ್ಲಿ ಅವರೆಲ್ಲ ಸೂಕ್ತವಾಗಿ ಬಂದ್ರೆ ಅವ್ರಿಗೆ ಟಿಕೆಟ್ ಬಂದು ಕೊಡ್ತಾರೆ.
ಸರ್, ಈಗ
ಸರ್,
ಸರ್, ಇನ್ನೊಂದು ಈ ಯುವ ನಿಧಿ ಸರ್ 25ರಿಂದ ಇಂಪ್ಲಿಮೆಂಟ್ ಏನೋ ನೋಂದಣಿ ಅಂತ ಇದ್ದಾರೆ.
ಸರ್, ಹಿಂದೆ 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 ಸರ್, ಹಿಂದೆ ಸರ್.
ತಪ್ಪೇನಿದೆ? ತಪ್ಪೇನಿದೆ?
ಹಾಂ, ಓಕೆ.
ಎಲ್ಲರೂ ಒಂದೊಂದು ಹೆಸರುಗಳನ್ನು ಇಟ್ಕೊಂಡು ಹೋಗ್ತಾರೆ.
ಹಾಂ, ಓಕೆ.
ಟಿಪ್ಪು ನಮ್ಮ ರಾಜ್ಯಕ್ಕೆ ಕೊಡುಗೆ ಕೊಟ್ಟಿರುವಂಥದ್ದು, ಬ್ರಿಟಿಷರ ವಿರುದ್ಧ ಯುದ್ಧ ಮಾಡಿರುವಂಥದ್ದು ಎಲ್ಲ ಪ್ರಕರಣಗಳಿದ್ದಾವೆ. ಅದರಲ್ಲಿ ಏನು ತಪ್ಪಿಲ್ಲ. ಅದರಲ್ಲಿ ಅವರ ಭಾವನೆಯನ್ನು ಹೇಳಿದ್ದಾರೆ. ಅದು ಸರ್ಕಾರ ಪರಿಗಣಿಸ್ಬೇಕಾ ಬೇಡ ಅನ್ನೋದನ್ನ ಅವ್ರು
ಸರ್, ಈಗ ಯುವ ನಿಧಿ ಯಾವಾಗಿಂದ ಜಾರಿ ಸರ್? ನೋಂದಣಿ ಬಗ್ಗೆ ಚರ್ಚೆ ಆಯ್ತಾ?
ಇಲ್ಲ, ಯುವನಿಧಿ ನನಗೆ ಸ್ಕಿಲ್ ಡೆವಲಪ್ಮೆಂಟ್ ಬರುತ್ತೆ. ಆದ್ರೆ ಈ ತಿಂಗಳು 25ರಿಂದ ಶುರು ಆಗುತ್ತೆ.